ಬಸವ ಸ್ವಾಮಿಗಳು, ತಮ್ಮ, ನಾನು ನಿನಗ ಆಶೀರ್ವಾದ ಮಾಡಬಹುದು ಖರೆ, ಆದ್ರೆ ನಿನ್ನ ಲಿಂಗದ ಸಮಸ್ಯೆ ಅಂತಂದ್ರ, ನೀನು ಜನ ಅಂತಂದ್ರ ಇಲ್ಲಿಂದ ಅರಳಗುಂಡಗಿ ಗ್ರಾಮ ಶಿವಯೋಗಿ ಇರ್ತಾನ, ಶರಣ ಇರ್ತಾನ. ಆ ಶರಣನ ನಿನಗ ಲಿಂಗದ ಸಮಸ್ಯೆ ಪರಿಹಾರ ಆಗತ್ತಂತ ಅಂದಾಗ ಆಯ್ತಂತೇಳಿ ಹರಮಾಂತ ಗುರುಮಾಂತ ಹರಮಾಂತ ಗುರುಮಾಂತ ಅನ್ಕೋಂತ ಅರಳಗುಂಡಿಗೆಯ ಗ್ರಾಮವನ್ನ ತಲುಪುವಂತ ಪ್ರಸಂಗದೊಳಗ
ಶ್ರೀ ಮಹಾಂತಯನ ಬಾರದೆ, ಶ್ರೀ ಮಹಾಂತಯನ ಬಾರದೆ, ಒಮ್ಮಾದರೂ ಶ್ರೀ ಮಹಾಂತಯನ ಬಾರದೆ, ಶ್ರೀ ಮಹಾಂತಯನ ಬಾರದೆ, ಒಮ್ಮಾದರೂ ಶ್ರೀ ಮಹಾಂತಯನ ಬಾರದೆ. ಒಮ್ಮನದಲ್ಲಿ ಒಂದು ಗುಡುತ ನಾವು, ಒಮ್ಮನದಲ್ಲಿ ಒಂದು ಗುಡುತ ನಾವು, ಹಮ್ಮು ಬಿಮ್ಮುಗಳಿಲ್ಲದೆ ಬ್ರಹ್ಮಾಂದು, ಹಮ್ಮು ಬಿಮ್ಮುಗಳಿಲ್ಲದೆ ಬ್ರಹ್ಮಾನಾದದೊಳೆಂದು ಶ್ರೀ ಮಹಾಂತಯನ ಬಾರದೆ, ಒಮ್ಮಾದರೂ ಶ್ರೀ ಮಹಾಂತಯನ ಬಾರದೆ.
ಸಗರನಾಡಿನ ಶರಣದಾಸರ ಊರು ಅರಳಗುಂಡಗಿ ಗ್ರಾಮ. ಆದಯ್ಯ ಮಡಿಯಮ್ಮರ ಕರುಣೆಯ ಕಂದ ಶರಣ. 12ನೇ ಶತಮಾನದೊಳಗ ಬಸವಣ್ಣ ಕಲ್ಯಾಣವನ್ನು ಕೈಲಾಸವನ್ನಾಗಿ ಮಾಡಿದರೆ, ಅದೇ ಪ್ರಕಾರದೊಳಗ 17ನೇ ಶತಮಾನದೊಳಗ ಕೈಲಾಸ ಕಲ್ಯಾಣವನ್ನ ಕಲಬುರಗಿಗೆ ತಂದಾತ ಯಾರಾದರೂ ಇದ್ದರ ಆತ ಶರಣ ಬಸವೇಶ್ವರ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಒಪ್ಪಿಕೊಳ್ಳಬೇಕು. ಶರಣ ಬಸವೇಶ ಬಂಜೆಯರ ಬಾಳು ರಂಜನೆಗೊಳಿಸಿದ, ಕಣ್ಣಿಲ್ಲದವರಿಗೆ ಅರಿವಿನ ಕಣ್ಣನ್ನು ಕೊಟ್ಟ, ಸತ್ತಿರುವಂಥವರನ್ನ ಪ್ರಾಣವನ್ನ ದಯಪಾಲಿಸಿದ, ಮರಳಿ ಬಡವರಿಗೆ ಭಾಗ್ಯನಿಧಿಯಾದ. 500 ರೂಪಾಯಿ ಕೊಟ್ಟರೆ ಹೆಣ್ಣು ಅನ್ನುವಂಥದ್ದು, 1000 ರೂಪಾಯಿ ಕೊಟ್ಟರೆ ಗಂಡು ಸಂತಾನ ಅನ್ನುವಂಥದ್ದು. ಹಕ್ಕಿಗಳಿಗೆ ಹೊಲದ ಕಾಳನ್ನೇ ತೋರಿಬಿಟ್ಟ, ಹಕ್ಕಿಗಳೇ ಶಿವನೆಂದು ದಾಸೋಹವನ್ನು ತೋರಿದ. ಸೋಹಂ ಎನ್ನುವಂಥ ಭಾವವನ್ನು ತೊರೆದು ದಾಸೋಹಂ ಎನ್ನುವಂಥ ಭಾವವನ್ನು ಎತ್ತಿ ತೋರಿರುವಂಥ ಕನ್ನಡ ನಾಡಿನ ಶ್ರೇಷ್ಠ ದಾಸೋಹ ಮೂರ್ತಿಯಪ್ಪ ಅಂತಂದ್ರೆ ಆತ ಶರಣ ಬಸವೇಶ ಅನ್ನುವಂಥದ್ದು ನಾವು ನೀವೆಲ್ಲರೂ ಕೂಡ ಒಪ್ಪಿಕೊಳ್ಳಬೇಕು.
ಅಂತ ಶರಣ ಬಸವೇಶ್ವರನ ದರ್ಶನವನ್ನು ಪಡೆದುಕೊಳ್ಳಬೇಕು, ಶರಣ ಬಸವೇಶ್ವರರಿಂದ ಲಿಂಗಧಾರಣೆಯನ್ನು ಮಾಡಿಕೊಳ್ಳಬೇಕಂಥೇಳಿ ಶಿವಯೋಗಿ ಮಡಿವಾಳಪ್ಪ ಹರ ಮಹಂತ ಗುರು ಮಹಂತ ಅನ್ಕೋಂತ ಅರಳಗುಂಡಿಗೆಯ ದಾರಿಯನ್ನು ಹಿಡಿದಿರುವಂಥ ಪ್ರಸಂಗದೊಳಗ ಶರಣರು ಬರುವವನಿಗೆ ಪ್ರಾಣ ಜೀವಾಳವಯ್ಯ ಅನ್ನೋ ಹಂಗ ಶರಣರು ಇವರ ಬರುವಂತ ಮುನ್ಸೂಚನೆಯನ್ನ ಅವರಿಗೆ ಅವಾಗ ಅರ್ಥ ಆಗಿರ್ತದ. ಒಬ್ಬ ಶಿವಯೋಗಿ ನನ್ನ ದರ್ಶನಕ್ಕೆ ಬರ್ಲಗತ್ತನಪ್ಪ ಅಂತಂದ್ರ ಅವನನ್ನ ನಾವು ಹಂಗ ಸತ್ಕಾರ ಮಾಡಿಕೊಳ್ಳಬಾರ್ದು. ಅವನನ್ನ ತಳಿರು ತೋರಣಗಳಿಂದ ಈ ಊರು ಸಿಂಗಾರಗೊಳ್ಳಬೇಕ್ರಪ್ಪ. ಈ ಊರಿಗೆ ಒಬ್ಬ ಶಿವಯೋಗಿ ಬರ್ಲಗತ್ತನ, ಒಬ್ಬ ಮಹಾತ್ಮ ಬರ್ಲಗತ್ತನ, ಆತನನ್ನ ನಾವು ನೀವೆಲ್ಲರೂ ಕೂಡ ಪುಷ್ಪಗಳಿಂದ ಸ್ವಾಗತ ಮಾಡಿಕೊಳ್ಳುಮ ಅಂತೇಳಿ ಆ ಮಡಿವಾಳ ಶಿವಯೋಗಿಯನ್ನ ಪುಷ್ಪದಿಂದ ಸ್ವಾಗತ ಮಾಡ್ಕೋತಾರೆ. ಅಲ್ಲಿ ಹೋಗಿ ಶರಣರನ್ನ ದರ್ಶನವನ್ನು ಮಾಡ್ಕೋತಾರ. ಶರಣರ ದರ್ಶನದ ಆದರಪ್ಲೆ ಅವರು ಪೂಜೆ ಪ್ರಸಾದದೊಳಗ ಪಾಲ್ಗೊಳ್ತಾರ, ದಾಸೋಹದೊಳಗ ಭಾಗಿಯಾಗ್ತಾರ. ದಾಸೋಹದೊಳಗ ಭಾಗಿಯಾದ ತದನಂತರದೊಳಗ ಕಡಕೋಳ ಒಬ್ಬ ಶಿವಯೋಗಿ ಮಡಿವಾಳಪ್ಪ ಕೇಳ್ತಾನಂತ, ಶರಣರೇ ನನ್ನದೊಂದು ಅರಿಕೆ ಇದೆ, ನನ್ನದೊಂದು ಪ್ರಶ್ನೆ ಇದೆ ರೀಪ್ಪ ತಮ್ಮ ಹತ್ರ. ಏನ್ರಿಪ್ಪ? ಆಗಲಿರಪ್ಪ ಅಂತ ಶರಣರು. ಶರಣರು ಎದ್ದು ಕುಳಿತರೆ ಶಿವರಾತ್ರಿ ಕಾಣಿರು, ಶರಣರು ನಡೆದರೆ ಪಾವನ ಕಾಣಿರು, ಶರಣರು ನುಡಿದರೆ ಶಿವತತ್ವ ಕಾಣಿರು, ಶರಣರ ಕಾಯವೇ ಕೈಲಾಸವಾಗಿ ಕಾಣಿರು ಅನ್ನುವಂಥ ಆ ಪ್ರಕಾರದೊಳಗಿರುವಂಥ ಶರಣರು, ಎಲ್ಲರ ವಿಚಾರಧಾರೆಯನ್ನ ಅರಿತುಕೊಂಡಿರುವಂಥ ಶರಣರು ಹೇಳ್ತಾರ, ಆಗಲ್ರಿಪ್ಪ, ನಿಮ್ಮದೇನು ಅರಿಕೆ ಐತಿರಿಪ್ಪ ಕೇಳ್ರಿಪ್ಪ ಅಂತಂದಾಗ ಮಡಿವಾಳಪ್ಪ ಅಂತಾನಂತ, ತಿಪ್ಪಿ ಒಳಗೆ ಹುಟ್ಟಿರುವಂಥ ಪತ್ರೆ ಗಿಡ ಪೂಜ್ಯಕ್ಕೆ ಯೋಗ್ಯನೋ ಆಗುತ್ತೋ ಇಲ್ಲೋ, ಯೋಗ್ಯ ಆಗುತ್ತೋ ಇಲ್ಲೋ ಅನ್ನುವಂಥ ಪ್ರಶ್ನೆಯನ್ನ ಒಬ್ಬ ಶಿವಯೋಗಿ ಶರಣನ ಮುಂದೆ ಇಟ್ಟಾಗ ಶರಣರಂತಾರಂತಪ್ಪ, ಅಲ್ರಿಪ್ಪ ಅದು ತಿಪ್ಪಿ ಒಳಗರ ಹುಟ್ಲಿ, ಅದು ಚಲೋ ನಂದನ ವನದೊಳಗರ ಹುಟ್ಲಿ, ಅದು ಪೂಜ್ಯಕ್ಕೆ ಯೋಗ್ಯರಿಪ್ಪ. ನಾವು ನೀವೆಲ್ಲರೂ ಕೂಡ ಮನೆಯೊಳಗಿರುವಂಥ ಕಸವನ್ನ ಗುಡ್ಡೆ ಮಾಡಿ ತಿಪ್ಪಿ ಒಳಗೆ ಹಾಕ್ತೇವೆ. ಆ ತಿಪ್ಪಿಯನ್ನು ತೆಗೆದುಕೊಂಡು ಹೊಲಕ್ಕೆ ಹಾಕ್ತೇವೆ. ಆ ಹೊಲದಿಂದ ಬಂದಿರುವಂಥ ಫಸಲನ್ನ ದೇವರಿಗೆ ಎಡೆಯನ್ನ ಮಾಡ್ತೀವಲ್ಲಪ್ಪ, ಅದೇ ಪ್ರಕಾರದೊಳಗ ತಿಪ್ಪಿ ಒಳಗಿರುವಂಥ ಪತ್ರೆ ಗಿಡ ಅದು ತಿಪ್ಪಿ ಒಳಗರ ಹುಟ್ಲಿ, ಅದು ನಂದನವನದೊಳಗರ ಹುಟ್ಲಿ, ಅದು ಯೋಗ್ಯವಾಗಿರುವಂಥ ಪತ್ರೆ ಗಿಡ ಪತ್ರೆ ಯೋಗ್ಯನೇ ಅನ್ನುವಂಥ ಅದನ್ನೇ ಹೇಳ್ತಾರ. ಆ ಪ್ರಕಾರದೊಳಗ ಅಂದಾಗ ಹೇಳ್ತಾರಂತ, ಗುರುವೇ ಅದೇ ಮಾತನ್ನ ಕೇಳಗತ್ತೀನಿ, ನನಗೆ ಲಿಂಗ ದೀಕ್ಷೆ ಆಗಬೇಕು, ನನಗೆ ಜಂಗಮ ದೀಕ್ಷೆಯನ್ನ ಕರುಣಿಸಬೇಕು ಅಂತಂದಾಗ ಶರಣರಂತಾರಂತ, ಅಲ್ರಿಪ್ಪ, ಒಳ್ಳೇದೇ ಆಗಲಿ, ಆಗುವಂತ ಕಾರ್ಯಗಳು ಎಲ್ಲವೂ ಕೂಡ ಒಳ್ಳೆಯದಿಂದ ಆಗಲಿ. ಎಷ್ಟೋ ಮಂದಿಗೆ ನಾವು ಲಿಂಗ ಕಟ್ತೀವಂತಂದ್ರ ಹಿಂದಿಂದ ಸರಿತಾರ, ಎಷ್ಟೋ ಮಂದಿಗೆ ನಾವು ಲಿಂಗ ಕಟ್ತೀವಪ್ಪ ಅಂತಂದ್ರ ಗೂಟಕ್ಕೆ ಹಾಕ್ತಾರ, ಎಷ್ಟೋ ಮಂದಿಗೆ ಲಿಂಗ ಕಟ್ತೀವಪ್ಪ ಅಂತಂದ್ರ ಅವು ಚುಚ್ತಾವ್ರಿಪ್ಪ ಅಂತಾರ. ಕೆಜಿ ಗಂಟ್ಲೆ ಮೈಯಾಗಿರುವಂತ ಬಂಗಾರ ಚುಚ್ಚಂಗಿಲ್ಲ ತಾಯಿ, ಆದ್ರೆ ಲಿಂಗ ಚುಸ್ತಾವ, ರುದ್ರಾಕ್ಷಿ ಚುಸ್ತಾವ ಅನ್ನುವಂಥವ್ರಿಗೆ ಶರಣರಂತಾರಂತ. ಅಂಥವರ ಮಧ್ಯದೊಳಗೂ ಕೂಡ ಲಿಂಗಧಾರಣೆ ಮಾಡಿಕೊಳ್ಳಬೇಕಂತೇಳಿ ಹುರುಪು ಹುಮ್ಮಸ್ಸಿನಿಂದ ಬಂದಿರಪ್ಪ ಅಂತಂದ್ರ ನೀವು ಬಹಳ ದೊಡ್ಡ ಶ್ರೇಷ್ಠ ಶರಣರಪ್ಪ ಅಂಥೇಳಿ ಬರ್ರಿ ಅಂತೇಳಿ ಅವರಿಗೆ ಲಿಂಗಧಾರಣೆಯನ್ನು ಮಾಡಬೇಕಾದ್ರ ನಾ ಮಾಡಂಗಿಲ್ರಿಪ್ಪ ಲಿಂಗಧಾರಣೆ. ಲಿಂಗಧಾರಣೆಯನ್ನು ಮಾಡಬೇಕಪ್ಪ ಅಂತಂದ್ರ ನಮ್ಮೂರಾಗ ಒಬ್ಬ ಜಂಗಮ ಮೂರ್ತಿಗಳದಾರಪ್ಪ, ಹಳಿಪೆಟ್ಟಿ ಬಸಯ್ಯ ಅನ್ನುವಂಥವ್ರು. ಅವ್ರ ಕಡೆನೇ ನಿಮಗೆ ಲಿಂಗಧಾರಣೆಯನ್ನ ಮಾಡಿಸ್ತೀವಿ ಬರ್ರಿ ಅಂಥೇಳಿ ಅವರನ್ನ ಕರ್ಕೊಂಡು ಹೋಗ್ತಾರೆ. ಹಳಿಪೇಟೆ ಬಸಯ್ಯನವ್ರ ತಕ ಹೋದಾಗ ಹಳಿಪೇಟೆ ಬಸಯ್ಯನವರು ಕುರ್ಚಿ ಮೇಲೆ ಕುಳಿತಿರ್ತಾರ. ಅವ್ರ ಜೊತೆಗೆ ನಾಲ್ಕಾರು ಮಂದಿ ಎಲ್ಲರೂ ಕೂಡ ಕುಳಿತಿರ್ತಾರ. ಕುಳಿತಿರುವಂತ ಸಂದರ್ಭದೊಳಗ ಶರಣರು ಮಡಿವಾಳಪ್ಪ ಹೋಗಿ ಅಡ್ಡ ಉದ್ದ ಬೀಳುತ್ತಾರೆ, ದರ್ಶನವನ್ನು ಪಡೆದುಕೊಳ್ತಾರ. ಅಲ್ರಿಪ್ಪ, ಶರಣರ ಬರವಿನಿಗೆ ಪ್ರಾಣ ಜೀವಾಳವಯ್ಯ ಅನ್ನೋ ಹಂಗ ನೀವು ಬಂದಿದ್ದು ನನಗೆ ಚಲೋ ಆಯ್ತ್ರಿಪ್ಪ, ಒಳ್ಳೇದಾಯ್ತು, ಬಂದ ಕಾರಣವೇನೆಂಬುದನ್ನು ತಿಳಿಸ್ರಿ ಅಂತಂದಾಗ ಹೇಳ್ತಾರಂತ ಹಳಿಪೇಟೆ ಬಸಯ್ಯ, ಅಲ್ರಿಪ್ಪ ನಿಮಗ ಒಬ್ಬ ಮಡಿವಾಳಪ್ಪ ಅಂತದಾನ್ರಿಪ್ಪ ಇವರು, ಅವರಿಗೆ ತಾವು ಲಿಂಗಧಾರಣೆಯನ್ನು ಮಾಡಬೇಕು, ಜಂಗಮ ದೀಕ್ಷೆಯನ್ನ ಕರುಣಿಸಬೇಕು, ಸದ್ಗತಿಯನ್ನ ಕರುಣಿಸಬೇಕು, ಸನ್ಮಂಗಲವನ್ನ ಕರುಣಿಸಬೇಕ್ರಿಪ್ಪ ಅಂತಂದಾಗ ಹಳಿಪೇಟೆ ಬಸಯ್ಯ ಅಂತ ನಂತಾರೆ. ಯಾವುದು ಕುಲ ಇದು? ಯಾರಿಗೆ ಹುಟ್ಟಿದ ಮಗ? ತಂದೆ ಯಾರೆಂಬುದು ಗೊತ್ತಿಲ್ಲ, ಕುಲ ಸೀಮೆ ಗೋತ್ರ ಗೊತ್ತಿಲ್ಲದವನಿಗೆ ಲಿಂಗ ದೀಕ್ಷೆ ಮಾಡುವುದು ಹೇಗೆ? ಶರಣರೇ, ತಮ್ಮ ದಾಸೋಹದ ಕಾರ್ಯವನ್ನು ಬಿಟ್ಟು ತಾವು ಕಲ್ಯಾಣದ ಕಾರ್ಯವನ್ನು ಮಾಡಲು ಯಾವಾಗ ಪ್ರೇರಣೆಗೊಂಡಿದ್ದೀರಿ ಅಂತ ಕೇಳ್ತಾನೆ, ವ್ಯಂಗ್ಯವಾಗಿ ಮಾತನಾಡ್ತಾನೆ. ಆವಾಗ ವ್ಯಂಗ್ಯವಾಗಿ ಮಾತನಾಡಿರುವಂಥ ಮಾತುಗಳನ್ನು ಕೇಳಿಸಿಕೊಂಡಿರುವಂಥ ಮಡಿವಾಳಪ್ಪ ಎಷ್ಟು ಸಿಟ್ಟು ಬರ್ತದಪ್ಪ ಅಂತಂದ್ರ ಆವಾಗಲೇ ಒಂದು ಪದವನ್ನು ಕಟ್ಟಿ ಹಾಡ್ತಾನಂತ. ಯಾವ ಪದಪ್ಪ ಅಂತಂದ್ರ ಕುಲದ್ಯಾವುದು, ಕುಲದ ವಿವರವನ್ನ ತಿಳಿ ಹೇಳು ಅನ್ನುವಂಥ ಪದವನ್ನ ಕಟ್ಟಿ ಹಾಡ್ತಾರಂತ.
ಕುಲದ ವಿವರವ ನೀ ತಿಳಿದು ಹೇಳು ಮೋಡ, ದಾವದೋ ಕುಲದಾವದು, ಕುಲದ ವಿವರವ, ಕುಲದ ವಿವರವ ನೀ ತಿಳಿದು ಹೇಳಲು ಮೂಢ, ದಾವದು ಕುಲದಾವದು, ದಾವದು ಕುಲದಾವದು. ಉಂಡನ್ನ ಉದಕದಿಂದಿಡಿದು, ಉಂಡನ್ನ ಉದಕದಿಂದಿಡಿದು ಜಮೆಗೂಡಿ ರಸ ತಿಮ್ಮಿರದ್ದು ತಾವಿರುವರು ಹೋರಾಡಿ, ತಾವಿರುವರು ಹೋರಾಡಿ, ತಮ್ಮಿಬ್ಬರ ವೀರ್ಯವ ತಾವಂದ ಮಾಡಿ, ತಮ್ಮಪ್ಪನ ಹೆಸರಿಟ್ಟು ಅಳಳಳ ಹಾಡಿ. ದಾವದು ಕುಲದಾವದು, ದಾವದು ಕುಲದಾವದು. ಬಿದನುರ ಮಡಿವಾಳಯ್ಯನ ಮಾತು ಹುಚ್ಚ ಹಂಗರಗಿ ಬಸಲಿಂಗಪ್ಪಗ ಮನ ಮೆಚ್ಚು. ಬಲ್ಲನು ಬಾವಿಗೆ ಬೆಲ್ಲದ ಅಚ್ಚು, ಹಳಿ ಪ್ಯಾಟಿ ಬಸಯ್ಯಗ ಇದು ಎದೆಗಿಚ್ಚು, ಹಳಿ ಪ್ಯಾಟಿ ಬಸಯ್ಯಗ ಇದು ಎದೆಗಿಚ್ಚು. ದಾವದು ಕುಲದಾವದು, ಕುಲದ ವಿವರವ ನೀ ತಿಳಿದು ಹೇಳಲು ಮೂಢ. ದಾವದು ಕುಲದಾವದು, ಕುಲದಾವದು, ಕುಲದಾವದು.
ವೇಷಿ ಪುತ್ರ ಆಗ್ಯಾನೋ, ಇವನಿಗೆ ಹೆಂಗ ನಾವು ದೀಕ್ಷಾ ಕೊಡಬೇಕು? ನೀವು ನೋಡಿದ್ರೆ ಹೆಂಗ ಹಾಡತನ, ಈತನಿಗೆ ನಾ ದೀಕ್ಷಾ ಕೊಡಾಕ್ ಬರಂಗಿಲ್ಲ ಅಂತಂದಾಗ ಬಹಳ ಸುಂದರವಾಗಿರುವಂತ ಮಾತನ್ನ ಹೇಳ್ತಾರಂತ ಶರಣರು. ದಾಸಿಯ ಪುತ್ರನೇ ಆಗಲಿ, ವೇಷಿಯ ಪುತ್ರನೇ ಆಗಲಿ, ಶಿವದೀಕ್ಷೆ ಆದ ಬಳಿಕ ಸಾಕ್ಷಾತ್ ಶಿವನೇ ಅವನು ಅನ್ನುವಂಥ ಮಾತು ಶರಣರು ಹೇಳ್ತಾರಪ್ಪ ಅಂತಂದ್ರೆ ನಾವು ನೀವೆಲ್ಲರೂ ಕೂಡ ವಿಚಾರ ಮಾಡಬೇಕು. ಅಮ್ಮ, ಒಂದು ಸುತಿ ಈ ದೇಹಕ್ಕ ಲಿಂಗ ದೀಕ್ಷೆ ಅನ್ನುವಂಥದ್ದು ಆಯ್ತಪ್ಪ ಅಂತಂದ್ರ ಇದರ ಜಾತಿ ಗೀತಿ ಎಲ್ಲವೂ ಕೂಡ ಅಳಿತದ, ಇದು ಯಾವಾಗಲೂ ಜ್ಯೋತಿ ಸ್ವರೂಪನಾಗಿ ಬೆಳೀತದ ಅನ್ನುವಂಥ ಮಾತು ಶರಣರು ತಿಳಿಸಿಕೊಡ್ತಾರ. ಆ ಒಂದು ಕಾರಣಕ್ಕಾಗಿ ಗುರುಗಳಾದವರು ಎದೆ ಮೇಲೆ ಲಿಂಗಧಾರಣೆಯನ್ನು ಮಾಡಿಸ್ತಾರ. ನಮಗ ನಿಮಗೆಲ್ಲರಿಗೂ ಪರಮಪೂಜ್ಯರಾಗಿರುವಂತ ವೀರ ಮಹಂತ ಶಿವಾಚಾರ್ಯರು ಏನನ್ನ ಮಾಡಕತ್ತಾರಪ್ಪ ಅಂತಂದ್ರ, ನಾವು ಲಿಂಗ ಕಟ್ಕೋತಿರೋ ಬಿಡ್ತಿರೋ ಗೊತ್ತಿಲ್ಲ, ಲಿಂಗ ಜಾತಿ ಸಂಕೇತ ಅಂತೀರೋ ಜ್ಯೋತಿ ಸಂಕೇತ ಅಂತೀರೋ ಗೊತ್ತಿಲ್ಲ, ನೀವೆಲ್ಲರೂ ಕೂಡ ಮಸ್ಟ್ ಆ್ಯಂಡ್ should ಪಾಲಿಸಬೇಕಾಗಿರುವಂತ ಕರ್ತವ್ಯ ಯಾವುದಪ್ಪ ಅಂತಂದ್ರ ಕೊರಳೊಳಗ ರುದ್ರಾಕ್ಷಿ ಹಾಕೋರಿ ಅಂತೇಳಿ ನಿಮಗೆಲ್ಲರಿಗೆ ರುದ್ರಾಕ್ಷಿ ಧಾರಣೆಯನ್ನ ಮಾಡಿದ್ದಾರೆ. ರುದ್ರಾಕ್ಷಿ ಹಾಕಿಕೊಳ್ಳುವುದರಿಂದ ಏನಾಗತ್ತಪ್ಪ ಅಂತಂದ್ರ, ಒಂದು ಮೂವಿ ಐತಮ್ಮ ಅದ್ರ ಬಗ್ಗೆ, ರುದ್ರಾಕ್ಷಿ ಮೂಲ ಮಂತ್ರಂ ಅನ್ನುವಂಥ ಮೂವಿ ಐತಿ. ನೀವೆಲ್ಲರೂ ಕೂಡ ಹಿಂದಿ ಒಳಗೈತೆ, ಅದನ್ನು ನೋಡಿಬಿಟ್ರೆ ಗೊತ್ತಾಗತ್ತ. ಆ ರುದ್ರಾಕ್ಷಿಯನ್ನ ಧರಿಸಿಕೊಳ್ಳುವುದರಿಂದ ಮಾಟ ಮಂತ್ರ ಪ್ರಯೋಗಗಳು ನಡೆಯುವುದಿಲ್ಲ. ನಮ್ಮ ಮಂದಿಗೆ ಬಲು ಹುಚ್ಚರಿ, ಒಂದು ಮನೆ ಮುಂದೆ ನಿಂಬೆ ಹಣ್ಣು ಬಿದ್ದಿತ್ತಪ್ಪ ಅಂದ್ರೆ ಸಾಕ್ರಿ, ತಲೆನೋವು ಬಂದ್ಬಿಡ್ತದೆ ನಿಮ್ಗೆ. ಯವ್ವ, ಯಾರೋ ನಿಂಬೆಹಣ್ಣು ಮಾರಕಂತ ಹೋಗುವಂತ ಸಂದರ್ಭದೊಳಗೆ ಅಪ್ಪಿ ತಪ್ಪಿ ಒಂದು ಮನೆ ಮುಂದೆ ನಿಂಬೆಹಣ್ಣು ಬಿತ್ತಪ್ಪ ಅಂತಂದ್ರೆ ಬಂತು ನೋಡಿ ತಲೆನೋವು.
ಗುರುಗಳ, ನಮ್ಮ ಮನೆ ಮುಂದೆ ನಿಂಬೆಹಣ್ಣು ಯಾರೋ ಒಗದಾರ್ರಿ, ನಮಗ ಆಗ ಬರದವ್ರೇ ಒಗದಾರ್ರಿ, ನಮ್ಮ ಎದುರು ಮನೆ ಇದ್ದವರೇ ಒಗದಾರ್ರಿ, ನಮ್ಮ ದುಶ್ಮನಗಳೇ ಒಗದಾರ್ರಿ. ದುಶ್ಮನಗಳು ಹೊರಗಿಲ್ರಿ, ಒಳಗದಾರ್ರಿ. ಅವ್ರಿಗೇನ್ರ ಮಾಡ್ರಿ ಅಂತೇಳಿ ನಂಬಲ್ಲಿ ಚೀಟಿ ತೊಂಬರು. ಅಮ್ಮ, ನಿಮಗೆ ಹೇಳುವಂತ ಮಾತೇನಪ್ಪ ಅಂತಂದ್ರ, ಈ ನಿಂಬೆಹಣ್ಣಿನಿಂದ ಏನಾದ್ರೂ ಆಗತೈತಪ್ಪ ಅಂತಂದ್ರ, ಅಮ್ಮ, ನಿಂಬೆಹಣ್ಣು ಹೊರಗೆ ಹೋಗದ್ರೆ ಏನೂ ಆಗೋದಿಲ್ಲ. ನಿಂಬೆಹಣ್ಣು ಏನಾದ್ರೂ ಒಗಿಬೇಕಪ್ಪ ಅಂತಂದ್ರ ನಿಮ್ಮ ದೇಹದೊಳಗೆ ಹೋಗಿರಿ, ನಿಂಬೆಹಣ್ಣು ಆರಾಮಾಗತ್ತ ಅನ್ನುವಂಥದ್ದು, ದೇಹ ಆರಾಮಾಗತ್ತಮ್ಮ. ನಿಂಬೆಹಣ್ಣಿನಿಂದ ಏನಾದ್ರೂ ಆಗ್ತಿತ್ತಪ್ಪ ಅಂತಂದ್ರ, ನಿಂಬೆಹಣ್ಣಿನಿಂದ ವೈರಿಗಳು ನಾಶವಾಗ್ತಿದ್ರಪ್ಪ ಅಂತಂದ್ರ, ಯಾಕೆ ಗಡಿ ಭಾಗದೊಳಗೆ ನಿಂಬೆಹಣ್ಣೆ ಇಟ್ಟು ಬಿಡ್ಬೋದಾಗಿತ್ತಲ್ರಿ, ವೈರಿಗಳು ಬರ್ತಿದ್ದಿಲ್ಲ. ಯವ್ವ, ಅಂತ ಮೂಢ ನಂಬಿಕೆಗಳನ್ನ ನೀವೆಲ್ಲರೂ ಕೂಡ ತೆಗಿಬೇಕು. ನಾವೆಲ್ಲರೂ ಕೂಡ ಮೂಲ ನಂಬಿಕೆ ಕಡೆ ಮುಖ ಮಾಡಬೇಕು. ಸದ್ಗುರುವಿನ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಈ ಬದುಕು ಸಾರ್ಥಕತೆ ಆಗುವ ಕಡೆ ನಾವು ನೀವೆಲ್ಲರೂ ಕೂಡ ಹೆಜ್ಜೆಯನ್ನ ಹಾಕ ಇಡಬೇಕನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ಹೇಳುತ್ತಾ, ಪುರಾಣದಾಗ ಏನು ಬರ್ತದೆ ಎಂಬುದನ್ನ ಸೂಚನೆಯನ್ನು ಕೊಡ್ತಾರೆ. ತದನಂತರದೊಳಗೆ
ಶರಣಪ್ಪ ಬಂಡಪ್ಪ.
ಯಮನಿ ಪಡಸಾಲಿಯೋ.